ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಈ ವರ್ಷ ನಡೆಯುವಂಥ ಮುರಾರ್ಜಿ ದೇಸಾಯಿ ಮತ್ತು ಈ ರಾಣಿ ಚೆನ್ನಮ್ಮ ವಿವಿಧ ಶಾಲೆಯ ವಸತಿ ಶಾಲೆಗಳಿಗೆ ಸಂಬಂಧಪಟ್ಟಂಥ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು 6ನೇ ತರಗತಿಗೆ ನಿಮ್ಗೆ ಕರೆದಿರ್ತಿರ್ತಾನೆ. ಯಾರ್ಯಾರು ಪ್ರಿಪ್ರೇಷನ್ಸ್ಗಳನ್ನು ಮಾಡ್ತಿರ್ತಾರೆ ಅವ್ರಿಗೆಲ್ಲರಿಗೆ ಸಂಬಂಧಪಟ್ಟಂಥ ಅಫಿಷಿಯಲ್ ಕ್ವಶನ್ ಪೇಪರ್ಗಳನ್ನು ಏನು ಮಾಡ್ತೀನಪ್ಪ ಅಂದ್ರೆ ಡಿಸ್ಕಸ್ ಮಾಡ್ಕೊಟ್ಟು ಬರ್ತಿರ್ತಾನೆ. ಇದು 2021ರ ಪ್ರಶ್ನೆ ಪತ್ರಿಕೆ. ಈಗಾಗಲೇ ಹಿಂದಿನ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿದ್ದೀನಿ. ಅವೆಲ್ಲ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸರಿಯಾಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಪ್ಪ ಅಂದ್ರೆ ಪ್ಲೇಲಿಸ್ಟ್ ಒಳಗಡೆ ಇರುವಂಥ ಎಲ್ಲ ವಿಡಿಯೋಗಳು ನಿಮ್ಗೆ ಏನಾಗ್ತಪ್ಪ ಅಂದ್ರೆ ಸರಿಯಾಗಿ ಸಿಗ್ತವೆ. ಹಾಗಾದ್ರೆ ಬನ್ನಿ, ಕ್ವಶನ್ಸ್ಗಳು ಯಾವ ಥರ ಕೇಳ್ತಾನೆ, ಅದಕ್ಕೂ ಯಾವ ಥರ ಆನ್ಸರ್ಸ್ಗಳನ್ನು ಬಿಡಿಸ್ಕೋಬೇಕು ರೀ ಅಂತೇಳಿ. ಫಸ್ಟ್ ಕ್ವಶನ್ಸ್, ಈ ಆಕೃತಿ ಹೆಸರು ಏನೆಂದರೆ, ಇಲ್ಲಿ ನಿಮಗೆ ಮೂರು ಆಯಾಮದ ಆಕೃತಿಗಳು ಪಾಠದ ಮೇಲೆ ಒಂದಲ್ಲ ಒಂದು ಕ್ವಶನ್ಸ್ನ ಕೇಳೇ ಕೇಳ್ತಾನೆ ಅಂತೇಳಿ ಪ್ರತಿಯೊಂದು ಕ್ವಶನ್ ಪೇಪರ್ದಾಗ ಈ ಕ್ವಶನ್ಸ್ ಬಂದಾಗ ಹೇಳ್ಕೊತಾ ಬಂದಿದ್ದೀನಿ. ಈ ಥರ ಕ್ವಶನ್ಸ್ಗಳನ್ನು ಕೊಟ್ಟಿದ್ದಾನೆ. ಇದು ಚಿತ್ರ ಕೊಟ್ಟು ಕ್ವಶನ್ಸ್ನ ಕೇಳ್ತಾನೆ. ಇದು ಸಿಲಿಂಡರ್ ಅನ್ರಿ. ಸಿಲಿಂಡರ್ ಅಂದ್ರೆ ಈ ಥರ ಇರ್ತದೆ. ಇದು ನಮ್ಗೆ ಸಿಲಿಂಡರ್ ಅನ್ಸಲ್ಲ, ಹೀಗಾಗಿ ಇದು ಶಂಕು ಆಗ್ತದೆ. ಹೀಗಾಗಿ ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ B is the right answer. ಆಯತಘನ ಅಂದ ತಕ್ಷಣನೇ ಆಯತಘನನ ನಾವು ಈ ಥರ ನೋಡ್ತೀವಿ, ಇದು ಆಯತಘನ. ಇನ್ನು ಘನಾಕೃತಿ ಅಂತಂದಾಗ ಸೇಮ್ ಇದೇ ಥರ ಚೌಕದ ಗತ್ಲೆ ನಮ್ಗೆ ಕಾಣಿಸ್ತದೆ. ಹಾಗಾದರೆ ಇದ್ರ ಒಳಗಡೆ ಯಾವುದು ಅಂತ ನೋಡಿದಾಗ ಇದು ಆಕೃತಿ ಶಂಕು ನಮ್ಗೆ ಕಾಣಿಸ್ತದೆ. ಇದು ಫಸ್ಟ್ ಕ್ವಶನ್ಸ್. ಇದ್ರ ಒಳಗಡೆನೆ ಇಲ್ಲಿ ಏನು ಕೇಳ್ದಾನಪ್ಪ ಅಂದ್ರೆ ಮಲ್ಟಿವಿಷನ್ಸ್ನ ಕೇಳ್ದ ನೋಡ್ರಿ. ಕ್ವಶನ್ ನಂಬರ್ 42, 3746 ಇಂಟು 23ನ ಮಲ್ಟಿವಿಷನ್ಸ್ ಮಾಡಿದಾಗ ಕೊನೆಯದು ಯಾವುದು ಆನ್ಸರ್ ಬರ್ತದೆ ಅಂತೇಳಿ. ಇಲ್ಲಿ ನೋಡ್ರಿ, 3746 ಇಂಟು ಎಷ್ಟಿದೆಯಪ್ಪ ಅಂದ್ರೆ 23 ಇದೆ. ಮಲ್ಟಿವಿಷನ್ಸ್ನ ಮಾಡೋದು ಭಾಳ ಈಸಿ. ನೀವು ಮಲ್ಟಿವಿಷನ್ಸ್ಗಳನ್ನು ಈಗಾಗಲೇ ಗುಣಾಕಾರ ಲೆಕ್ಕಗಳನ್ನು ಬರ್ತಿರ್ತಾವೆ ಐದನೇ ತಕ್ಕ ಈ ಎಕ್ಸಾಮ್ಸ್ನ ಬರ್ತಿರ್ತಾರೆ. ಅಂದ್ರೆ ಕೊನೆಗೆ ಏನಿರ್ಬೇಕಪ್ಪ ಅಂದ್ರೆ ಇಲ್ಲಿ 23 ಮಗ್ಗಿಲೇ ಬಂದರೆ ಓಕೆ, ಬರಲಿಲ್ಲಪ್ಪ ಅಂದ್ರೆ ನೀವಂತೂ ಈ ಥರ ಅಂತೂ ಮಾಡೇ ಮಾಡ್ತೀರಿ. ಮೂರು ಆರ್ಲೆ ಎಷ್ಟಪ್ಪ ಅಂದ್ರೆ 18, ಮೂರು ನಾಲ್ಕಲೆ 12, ಒಂದು 13, ಮೂರು ಏಳೆ 21, ಒಂದು 22, ಮೂರು ಮೂರಲೆ ಒಂಬತ್ತು, ಒಂದು ಎರಡು ಎಷ್ಟಪ್ಪ ಅಂದ್ರೆ 10, 11 ಅಂತ ಕೇಳ್ತೀವಿ. ಒಂದು ಪ್ಲಸ್ನ ಹಾಕ್ತೀರಿ. ಎರಡು ಆರ್ಲೆ ಎಷ್ಟಪ್ಪ ಅಂದ್ರೆ 12, ಒಂದು ಕೈಲ, ಎರಡು ನಾಲ್ಕಲೆ ಎಂಟು, ಒಂದು ಒಂಬತ್ತು, ಎರಡು ಏಳೆ 14, ನೆಕ್ಸ್ಟ್ ಎರಡು ಮೂರಲೆ ಆರು, ಆರು ಒಂದು ಏಳು ಅಂತೇಳಿ ನಾವು ಕರಿತೀವಿ. ಹೌದಾ? ಇಷ್ಟು ಮಾಡಿ ಏನು ಮಾಡ್ತೀರಪ್ಪ ಅಂದ್ರೆ ಕೂಡಿಸ್ತೀರಿ. ಎಂಟಕ್ಕೆ ಎಂಟು, ಮೂರು ಎರಡು ಐದು, ಲಾಸ್ಟಿಗೆ 58 ಬರ್ಬೇಕು. 58 ಇರೋದು ಆಪ್ಷನ್ಸ್ ಎಲ್ಲಿದೆ? ಇಲ್ಲಿಲ್ಲ, ಇಲ್ಲಿಲ್ಲ, ಆಗ್ಬೇಕು, ಇದು ಆಗ್ಬೇಕು, ಇಲ್ಲಿಕ್ಕಪ್ಪ ಅಂದ್ರೆ ಇದು ಆಗ್ಬೇಕು. ನೆಕ್ಸ್ಟ್ 9 1 2 ಕೂಡಿಸಿದ್ರೆ 11, 4 1 5, 5 1 6, ಲಾಸ್ಟಿಗೆ 6158 ಇರ್ಬೇಕು. 6158 ಇಲ್ಲಿ ಇದೆ, ಇಲ್ಲಿ ಇದೆ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಎಷ್ಟಾಯ್ತು? 7 1 8 ಕೈಲ. ಹಾಗಾದರೆ 86,158 ಆಪ್ಷನ್ಸ್ ಡಿ ಒಳಗಡೆ ಇದೆ. ಡಿ ಏನಾಗ್ತದಪ್ಪ ಅಂದ್ರೆ ಇಲ್ಲಿ ರೈಟ್ ಆನ್ಸರ್ ಆಗ್ತದೆ. ಇದು ಮಲ್ಟಿವಿಷನ್ಸ್ನ ಮಾಡಿದಾಗ. Next questions.
2 ಡಿವೈಡೆಡ್ ಬೈ 10 ಇದನ್ನು ಏನು ಬರೀರಿ ಅಂತ ಹೇಳ್ತಾರೆ ಅವರು, ದಶಮಾಂಶ ಭಿನ್ನ ರಾಶಿಯಲ್ಲಿ ಬರೀರಿ ಅಂತ ಹೇಳ್ತಾರೆ. 2 ಡಿವೈಡೆಡ್ ಬೈ 10ನ ದಶಮಾಂಶದಲ್ಲಿ ಬರೀರಿ ಅಂದ್ರೆ ಇದು ಏನಿದೆಪ್ಪ ಅಂದ್ರೆ ಭಿನ್ನ ರಾಶಿದಾಗಿದೆ. ದಶಮಾಂಶದ ಬರೀರಪ್ಪ ಅಂದ್ರೆ ಕೊಟ್ಟಂಥ ಮ್ಯಾಕ್ಸ್ ಸಂಖ್ಯೆ ಏನಿರ್ತದೆ ಅದನ್ನು ಬರೀಬೇಕು. ಕೆಳಗಡೆ 10 ಇದೆ, 10 ಅಂದ್ರೆ 10ರ ಸ್ಥಾನಕ್ಕೆ ಪಾಯಿಂಟ್ ಇಡಬೇಕು. ಇದು ಬಿಡಿ, 10ರ ಸ್ಥಾನಕ್ಕೆ ಪಾಯಿಂಟ್ ಇಟ್ಟು ಹಿಂದೇನು ಇರ್ಲಿಕ್ಕಂದ್ರೆ ಜೀರೋನ ಕೊಡಬೇಕು. 0.2, 0.2 ಎಲ್ಲಿದೆ ಆಪ್ಷನ್ಸು? ಆಪ್ಷನ್ಸ್ ಬಿ ಇದಾಗಿದೆ, ಬಿ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ 12, 24, 36, 48. ನೆಕ್ಸ್ಟ್ ಬರಬೇಕಾದಂಥ ಸಂಖ್ಯೆ. ಈ ಸೀರೀಸ್ ನೋಡಿದ ತಕ್ಷಣ ಗೊತ್ತಾಗ್ತದೆ 12ರ ಮಧ್ಯೆ 12 1 12, 12 24, 12 3 36, 12 4 48, 12 5 60. ಇಲ್ಲಿ ಬರ್ಬೇಕಾದಂಥ ಸಂಖ್ಯೆ ಎಷ್ಟಪ್ಪ ಅಂದ್ರೆ 60. ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಇಲ್ಲಿ ಸರಿಯಾದ ಉತ್ತರ ಆಗ್ತದೆ. ಭಾಳ ಸುಲಭವಾದ ಕ್ವಶನ್ಸ್ನ ಕೇಳ್ತಿರ್ತಾನೆ. ಇದೇ ಥರ ಕ್ವಶನ್ಸ್ ಸರ್ ಇಷ್ಟು ಸುಲಭ ಕೇಳ್ತಾನೆ, ಬೇಕಾದ್ರೆ ಕ್ವಶನ್ ಪೇಪರ್ ತೆಗೆದು ನೋಡ್ರಲ್ಲ. ಇದು ನಾನು ಹೇಳಾಕ್ತಿದ್ದು 2021 ಪ್ರಶ್ನೆ ಪತ್ರಿಕೆ. 2021 ಮುರಾರ್ಜಿ ದೇಸಾಯಿ ಪ್ರಶ್ನೆ ಪತ್ರಿಕೆಯನ್ನು ಸರ್ಚ್ ಮಾಡಿರಿ, ಅಥವಾ ನಿಮ್ಗೆ ಎಲ್ಲ ವೆಬ್ಸೈಟ್ದಾಗ ಸಿಗ್ತವೆ, ತೆಗೆದು ನೋಡ್ರಿ. ಇವೇ ಕ್ವಶನ್ಸ್ಗಳಿದ್ದಾವೆ. ಇಷ್ಟೇ ಸಿಂಪ್ಲೆಸ್ಟ್ ಆಗಿ ಕ್ವಶನ್ಸ್ಗಳು ಬರ್ತಿರ್ತವೆ. ಒಂದು ಪುಸ್ತಕದ ಬೆಲೆ ಎಷ್ಟಿದೆಪ್ಪ ಅಂದ್ರೆ 24.75 ಆದರೆ 6 ಪುಸ್ತಕಗಳ ಬೆಲೆ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ದಾನೆ ಇಲ್ಲಿ. ಹೌದಾ? ಒಂದು ಪುಸ್ತಕದ ಬೆಲೆ ಎಷ್ಟಿದೆಪ್ಪ ಅಂದ್ರೆ 24.75 ಇದೆ. 6 ಪುಸ್ತಕಗಳ ಬೆಲೆ ಅಂದ್ರೆ ಇಂಟು 6 ಮಾಡ್ಬೇಕು ಇದಕ್ಕೆ. ನೋಡ್ರಿ, 6 ಇಲ್ಲಿ ಎಷ್ಟಪ್ಪ ಅಂದ್ರೆ 30, ಲಾಸ್ಟಿಗೆ 0 ಇರಬೇಕು, ಎಲ್ಲ ಕಡೆ 0 ಇದೆ. ನೆಕ್ಸ್ಟ್ 6 ಏಳೆ 42, 42 ಒಂದು 3 ಎಷ್ಟಪ್ಪ ಅಂದ್ರೆ 45, ಲಾಸ್ಟಿಗೆ 5 0 ಇರ್ಬೇಕು. 5 ಇಲ್ಲಿ 6 0 ಐತಿ, ಇದು ಆಪ್ಷನ್ಸ್ ಹೋಯ್ತು, ಇಲ್ಲಿ 8 0 ಇಲ್ಲಿ ಇದು ಆಯಿತು. ಮೊದಲು ಆಪ್ಷನ್ಸ್ಗಳು ರಿಮೂವ್ ಮಾಡ್ಕೊತ ಬರ್ಬೇಕು. ನೆಕ್ಸ್ಟ್ ಆರು ನಾಲ್ಕಲೆ 24, 24 ಒಂದು ನಾಲ್ಕು ಎಷ್ಟಪ್ಪ ಅಂದ್ರೆ 28, 8.50 ಇರ್ಬೇಕು. ಇಲ್ಲಿ ಇದೆ, ಇಲ್ಲಿ ಇದೆ. ಓಕೆ, ನೆಕ್ಸ್ಟ್ ಆರು ಏಳೆ 12, 12 ಒಂದು ಎರಡು 14, 148.50. ಆಪ್ಷನ್ಸ್ ಎಲ್ಲಿದೆ? ಬಿ ಇಲ್ಲಿದೆ. ಬಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಸಾಧ್ಯ ಆದಷ್ಟು ನೀವು ಆಪ್ಷನ್ಸ್ಗಳನ್ನ ನೋಡ್ಕೋತಾ ಬರಬೇಕು. ಅಂದ್ರೆ ಇಲ್ಲೆಲ್ಲೋ ಒಂದು ಕಡೆ ಆಪ್ಷನ್ಸ್ದಾಗ ಇದು ಇತ್ತಪ್ಪ ಅಂದ್ರೆ 5 0 ಇತ್ತಪ್ಪ ಅಂದ್ರೆ ಒಂದೊಂದು ಕಡೆ ಇಲ್ಲಿ 6 0 ಇತ್ತು, ಇಲ್ಲಿ 8 0 ಇತ್ತು, ಇಲ್ಲಿ 7 0 ಇತ್ತಪ್ಪ ಅಂದ್ರೆ ಆಟೋಮೆಟಿಕ್ ಇದು ರೈಟ್ ಆನ್ಸರ್. ಮುಂದಿನ ಮಾಡೋ ಅವಶ್ಯಕತೆ ಇರಂಗಿಲ್ಲ. ಸಾಧ್ಯ ಆದಷ್ಟು ಸಮಯನ ನೀವು ಏನು ಮಾಡ್ಬೇಕಪ್ಪ ಅಂದ್ರೆ ಉಳಿಸ್ಬೇಕಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್ ಏನಿದೆ ನೋಡ್ರಿ. ಕ್ವಶನ್ ನಂಬರ್ 46. ಒಬ್ಬ ಉದ್ಯೋಗಿಯು ಕಾರ್ಖಾನೆಯೊಳಕ್ಕೆ 7:20ಕ್ಕೆ 7:20 AMಗೆ ಕೆಲಸಕ್ಕಾಗಿ ಹೋಗುತ್ತಾನೆ. ಕೆಲಸ ಮುಗಿಸಿ 3:20 PMಗೆ ಕಾರ್ಖಾನೆಯಿಂದ ಹೊರ ಬರುತ್ತಾನೆ. ಹಾಗಾದರೆ ಅವನು ಕೆಲಸ ಮಾಡಿದ ಅವಧಿ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಾರೆ ಇಲ್ಲಿ. ಕ್ವಶನ್ಸ್ನ ಅವ ಒಳಗಡೆ ಹೋಗಿದ್ದು ಎಷ್ಟಕ್ಕೆ ನೋಡ್ರಿ, 7 ಗಂಟೆ 20 ನಿಮಿಷಕ್ಕೆ. ಹೌದಾ? 7:20ಕ್ಕೆ ಏನಾಗ್ತಾನಪ್ಪ ಅಂದ್ರೆ ಕಾರ್ಖಾನೆ ಒಳಗಡೆ ಹೋಗ್ತಾನಂತ. ಅವ 3 ಏನು ಮಾಡ್ತಾನಪ್ಪ ಅಂದ್ರೆ 20ಕ್ಕೆ ಹೊರಗಡೆ ಬರ್ತಾನೆ. ಹಾಗಾದ್ರೆ ಎಷ್ಟು ಅವರ್ ಆತ ಕೆಲಸ ಮಾಡಿದ ಅವಧಿ ಎಷ್ಟು? 7:20ರಿಂದ 3:20ಕ್ಕೆ ಎಷ್ಟು? 8:20, 9:20, 10:20, 11:20, 12:20, 1:20, 2:20, 3:20. ಟೋಟಲ್ ಆಗಿ ಎಷ್ಟು ಅವರ್ ಆಯಿತು? 8 ಅವರ್ ಆತ ಏನು ಮಾಡ್ತಾನಪ್ಪ ಅಂದ್ರೆ ಕೆಲಸ ಮಾಡಿರ್ತಾನೆ. ಹೀಗಾಗಿ ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ C N I is the right answer ಆಗ್ತದೆ. ಸಿಂಪ್ಲೆಸ್ಟ್ ಕ್ವಶನ್ಸ್ ಇದು. Next questions.
7,000 ಲೀಟರ್, 7,000 ಲೀಟರ್ ಗಾತ್ರವು ಎಷ್ಟು ಕಿಲೋ ಲೀಟರ್ಗೆ ಸಮ ಅಂತ ಕ್ವಶನ್ಸ್ನ ಕೇಳ್ತಾನೆ. 7,000 ಲೀಟರ್ ಎಷ್ಟು ಕಿಲೋ ಲೀಟರ್ಗೆ? 1 ಕಿಲೋ ಲೀಟರ್ ಅಂದ್ರೆ 1,000 ಲೀಟರ್. ಹಾಗಾದರೆ 7,000 ಲೀಟರ್ ಗಾತ್ರವು 7 ಕಿಲೋ ಲೀಟರ್ಗೆ ಸಮ ಆಗಿರ್ತದೆ. ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್, ಈ ವೃತ್ತದಲ್ಲಿ ವ್ಯಾಸ, ವ್ಯಾಸ ಅಂದ್ರೇನು? ಇದು ವೃತ್ತ ಕೇಂದ್ರ. ಒಂದು ವೃತ್ತಕ್ಕೆ ಒಂದೇ ವೃತ್ತ ಕೇಂದ್ರ ಇರ್ತದೆ. ವೃತ್ತ ಕೇಂದ್ರದ ಮೂಲಕ ಹಾದು ಹೋದಂಥ ಅತಿ ದೊಡ್ಡ ತ್ರಿಜ್ಯ ಅಥವಾ ಜಾವನ್ನ ನಾವು ವ್ಯಾಸ ಅಂತ ಕರಿತೀವಿ. ಹಾಗಾದ್ರೆ ವೃತ್ತ ಕೇಂದ್ರದ ಮೂಲಕ ಹಾದು ಹೋಗಿದ, ಇಲ್ಲಿ ನಂತರ ಇದಕ್ಕೆ ಹೋಗಿ ಪರಿಧಿಗೆ ಏನಾಗಿದೆಪ್ಪ ಅಂದ್ರೆ ಟಚ್ ಆಗಿದೆ. ಹಾಗಾದ್ರೆ ಎ ಬಿ ಏನಾಗ್ತದಪ್ಪ ಅಂದ್ರೆ ವ್ಯಾಸ ಆಗ್ತದೆ. ಆಪ್ಷನ್ಸ್ ಇಲ್ಲಿ ಆಪ್ಷನ್ಸ್ ಬಿ ಆಗಿದೆ. ಎ ಬಿ ಅನ್ನೋದು ಒಂದು ವ್ಯಾಸ. ಎಂ ಎನ್ ಏನ್ರಿ ಇದು? ಎಂ ಎನ್ ಇದು ಏನಪ್ಪ ಅಂದ್ರೆ ಒಂದು ತ್ರಿಜ್ಯ ಆಗುತ್ತದೆ. ಎಂ ಎನ್ ಇದು ತ್ರಿಜ್ಯ ಆಗ್ತದೆ. ಪಿ ಕ್ಯೂ ಅನ್ನೋದು ಒಂದು ಜ್ಯಾ. ನೆಕ್ಸ್ಟ್ ಸರ್, 5 ಕೆಜಿ 600 ಗ್ರಾಮ್ ಅನ್ನ ಗ್ರಾಮ್ಗಳಾಗಿ ಪರಿವರ್ತಿಸ್ರಿ ಅಂತ ಹೇಳಿದ್ದಾರೆ. 5 ಕೆಜಿ 600 ಗ್ರಾಮ್, 1 ಕೆಜಿ ಅಂದ್ರೆ 1000 ಗ್ರಾಮ್ ಅನ್ನೋದು ಗೊತ್ತಿದೆ. 5 ಕೆಜಿ ಅಂದ್ರೆ 5,000, ಮ್ಯಾಗಿಂದು 600. ಹಾಗಾದ್ರೆ 5 ಕೆಜಿ ಅಂದ್ರೆ 5,000 ಪ್ಲಸ್ 600 ಅಂದ್ರೆ 5,600 ಗ್ರಾಮ್ ಆಯ್ತಾ? ಇದು ಭಾಳ ಸಿಂಪ್ಲೆಸ್ಟ್ ಕ್ವಶನ್ಸ್ ಇದು. 5,600 ಗ್ರಾಮ್ಗಳಾಗಿ ನಾವು ಪರಿವರ್ತಿಸಿದಾಗ, ಗ್ರಾಮ್ಗಳಾಗಿ ಪರಿವರ್ತಿಸಿದಾಗ 5,600 ಆಗ್ತದೆ. ಇನ್ನು ನೆಕ್ಸ್ಟ್, ಈ ಘನಚೌಕದಲ್ಲಿರುವ ಮುಖಗಳ ಸಂಖ್ಯೆ ಎಷ್ಟು? ನೋಡ್ರಿ, ಇದು 3 ಆಯಾಮದ ಆಕೃತಿಗಳ ಪಾಠನೇ. ಒಂದು ಘನದಲ್ಲಿರುವಂಥ ಮುಖಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಮುಖಗಳ ಸಂಖ್ಯೆ ಕೇಳಿದಾಗ 6 ಹಾಕ್ರಿ, 6. ಅಂಚುಗಳ ಸಂಖ್ಯೆ ಕೇಳಿದಾಗ 12 ಹಾಕ್ರಿ, ಶೃಂಗಗಳ ಸಂಖ್ಯೆ ಕೇಳಿದಾಗ 8 ಹಾಕ್ರಿ. ಇವು ಮೂರೇ ಕ್ವಶನ್ಸ್ನ ಕೇಳ್ಬೋದು. ಏನೇ ಕೇಳಿದ್ರು ಇಲ್ಲಿ ಅಂಚುಗಳು ಅಂತಂದ್ರೆ ನೆಕ್ಸ್ಟ್ ಎಕ್ಸಾಮ್ದಾಗ ನಿಮ್ಗೆ ಕೇಳ್ಬೋದು, ಅಥವಾ ಶೃಂಗಗಳು ಅಂತೇಳಿ ನಿಮ್ಗೆ ಕೇಳ್ಬೋದು. ಪರ್ಫೆಕ್ಟಿವ್ ಅಂದರೆ ಸಾಕಷ್ಟು ಕ್ವಶನ್ ಪೇಪರ್ ಒಳಗಡೆ ಏನಾಗಿದಪ್ಪ ಅಂದ್ರೆ ಅವು ಬಂದೇ ಹೋಗಿದ್ದಾವ. ನೋಡ್ರಿ, ಈ ಥರ ಇದು ಭಿನ್ನರಾಶಿ ಮೇಲಂತೂ ಇದು ಕ್ವಶನ್ಸ್ ಫಿಕ್ಸೇ ಇದು. ನೀವೇ ನೋಡೋಕು ಟೋಟಲ್ ಎಷ್ಟು ಭಾಗಗಳದಾವ ಅದನ್ನು ಛೇದದಾಗ ಬರೀಬೇಕು. 1 2 3 4 5 6. ನೋಡ್ರಿ, ಬಣ್ಣ ಬಳಿದ ಭಾಗವನ್ನು ಭಿನ್ನರಾಶಿ ರೂಪದಲ್ಲಿ ಬರೀರಿ ಅಂತ ಹೇಳ್ತಾರೆ. ಟೋಟಲ್ ಎಷ್ಟು ಅದಾವು? 6 ಅದಾವ. ಛೇದದಲ್ಲಿ 6 ಬರೀಬೇಕು. 1 2 3 4 5 6. ಆರಾಗ ಎಷ್ಟು ಬಣ್ಣ ತುಂಬ್ಯಾರ? ಒಂದು ಬಣ್ಣ ತುಂಬ್ಯಾರ, 1. ಆರನೆಯ 1, ಆರನೇ ಒಂದೆಲ್ಲಿದೆ? ಆಪ್ಷನ್ಸ್ ಡಿದಲ್ಲಿದೆ. D right answer, simplest way. Next, ಇದನ್ನು ಕೂಡಿಸ್ರಿ, ಪ್ಲಸ್ ಚಿಹ್ನೆ ಇದೆ, ಕೂಡಿಸ್ರಿ ಅಂತ ಹೇಳಿದಾರೆ. ಇಲ್ಲಿ ಅಡ್ಡು ಕೂಡಿಸ್ಬಿಡ್ರಿ. ಬಿಡಿ ಸಂಖ್ಯೆಗಳನ್ನು ಬಿಡಿ ಸಂಖ್ಯೆಗಳ ಜೊತೆಗೆ ಕೂಡಿಸ್ಬೇಕು. 6 3 ಕೂಡಿಸಿದಾಗ 9, ಲಾಸ್ಟಿಗೆ 9 ಇರಬೇಕು. ಇಲ್ಲಿ 8 ಐತಿ, ಇದು ಆಪ್ಷನ್ಸ್ ಹೋಯ್ತು, ಇದು ಆಪ್ಷನ್ಸ್ ಹೋಯ್ತು, ಇಲ್ಲಿ 0 ಐತಿ, ಇದು ಹೋಯ್ತು. ಆಗ್ಬೇಕು, ಇದು ಆಗ್ಬೇಕು, ಇಲ್ಲಿ ಇದು ಆಗ್ಬೇಕು. ಈಗ ನೆಕ್ಸ್ಟ್ 2 4 ಎಷ್ಟಪ್ಪ ಅಂದ್ರೆ 6, 6 9 ಇರ್ಬೇಕು ಎರಡು ಕಡೆ, ಎರಡು ಕಡೆ 6 9 ಐತಿ. ನೆಕ್ಸ್ಟ್ 6 2 ಕೂಡಿಸ್ರಿ 8, ಎರಡು ಕಡೆ 8 6 9 ಐತಿ, ಒಟ್ಟು ಕೂಡಿಸ್ಲೇಬೇಕಾಯ್ತು. ಈಗ 3 5 ಕೂಡಿಸಿದಾಗ 8, 88 6 9, 88 6 9 ಎಲ್ಲ ಐತಿ. ಆಪ್ಷನ್ಸ್ ಡಿದಾಗದ. ಡಿ ಏನಾಗ್ತದಪ್ಪ ಅಂದ್ರೆ ಇಲ್ಲಿ ರೈಟ್ ಆನ್ಸರ್ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಯಾವ ಥರ ಕೇಳ್ತಾನೆ?
ಇಲ್ಲಿ ನೋಡ್ರಿ, ಮೈನಸ್ನ ಕೇಳಿದಾನೆ. ಮೈನಸ್ನ ಕೇಳಿದಾನಪ್ಪ ಅಂದ್ರೆ ಇದನ್ನು ಏನು ಮಾಡ್ಬೇಕಪ್ಪ ಅಂದ್ರೆ ಕಡ್ತಾ ಹೊಡೀರಿ, ಕಳೀರಿ, ಕಡ್ತಾ ಹೊಡಿದಲ್ಲ ಕಳೀರಿ. ಇಲ್ಲಿ ದೊಡ್ಡ ಸಂಖ್ಯೆ 9000. ಈ ಥರ ಕಳಿದು ಗೊತ್ತಾಗಲಿಲ್ಲಪ್ಪ ಅಂದ್ರೆ 9000 ದೊಡ್ಡ ಸಂಖ್ಯೆ ಮೇಲೆ ಬರ್ಕೋರಿ. ಕೆಳಗಡೆ ಏನಿದೆಪ್ಪ ಅಂದ್ರೆ 5348 ಇದೆ. ಇದನ್ನು ಏನು ಮಾಡೋಕ್ಕಪ್ಪ ಅಂದ್ರೆ ಕಳಿಬೇಕಾಗ್ತದೆ. ಹತ್ತರಾಗ ಎಂಟು ಕಳೆದ್ರೆ ಎರಡು, ಒಂದು ಕೈಲ್ಲ. ಹತ್ತರ ನಾಲ್ಕು ಒಂದು ಐದು ಆಯ್ತು. ಹತ್ತರಾಗ ಐದು ಹೋದ್ರೆ ಐದು, ಲಾಸ್ಟಿಗೆ 52 ಇರ್ಬೇಕು. 52 ಇರುವಂಥ ಆಪ್ಷನ್ಸ್ ಎಲ್ಲಿದೆ? ಇಲ್ಲಿಲ್ಲ, ಇಲ್ಲಿಲ್ಲ. ನೋಡ್ರಿ, ಎರಡು ಆಪ್ಷನ್ಸ್ ರಿಮೂವ್ ಮಾಡಿಬಿಟ್ಟೆ ನಾವು ಆಲ್ರೆಡಿ. ನೆಕ್ಸ್ಟ್ ಇದು ಮೊತ್ತ ಒಟ್ಟು ಮಾಡ್ಬೇಕಾಗ್ತದೆ. ಮೂರು ಒಂದು ನಾಲ್ಕು ಆಯ್ತು. ಹತ್ತರಾಗ ನಾಲ್ಕು ಕಳೆದ್ರೆ ಆರು, 652 ಇರ್ಬೇಕು. 652 ಇರೋದು ಎಲ್ಲಿದೆ? ಆಪ್ಷನ್ಸ್ ಸಿದಾಗಿದೆ. ನೆಕ್ಸ್ಟ್ ಇದು ಹತ್ತರಾಗ ಆರು ನಾಲ್ಕು ಕಳೆದ್ರೆ ಆರು ಉಳಿತದೆ. ಇಲ್ಲಿ ಒಂದು ಕೈಲ ಆರು ಒಂದು ಐದು ಒಂದು ಆರು ಆಯಿತು. ಒಂಬತ್ತರಾಗ ಆರು ಕಳೆದ್ರೆ ಮೂರು, 3652 ಆಪ್ಷನ್ಸ್ ಸಿ. ಇದು ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್ ಏನು ಕೇಳ್ದ ನೋಡ್ರಿ, ಆಯತಾಕಾರದ ಕೊಠಡಿಯ ನೆಲದ ಉದ್ದ ಎಷ್ಟು ಕೊಟ್ಟಿದ್ದಾನಪ್ಪ ಅಂದ್ರೆ 4 ಮೀಟರ್ ಮತ್ತು ಅಗಲ 3 ಮೀಟರ್ ಇದ್ದರೆ ಆಯತದ ಅದರ ಸುತ್ತಳತೆ ಎಷ್ಟು ಅಂತ ಕ್ವಶನ್ಸ್ ಕೇಳ್ದಾನೆ. ಆಯತ ಸುತ್ತಳತೆ ಕಂಡುಹಿಡಿಬೇಕಂದ್ರೆ ನಾ ಏನು ಹೇಳಿದ್ದೀನಿ, ಆಯತಕ್ಕೆ ಎರಡು ಉದ್ದ ಇರ್ತವೆ, ಎರಡು ಅಗಲ ಇರ್ತವೆ. ನೋಡ್ರಿ, ಆಯತಾಕಾರ ಕೊಠಡಿ ನೆಲದ ಉದ್ದ ಎಷ್ಟು, ಉದ್ದ ಎಷ್ಟಿದೆಪ್ಪ ಅಂದ್ರೆ 4 ಮೀಟರ್. ಇದು 4 ಮೀಟರ್ ಉದ್ದ ಅದಂದ್ರೆ ಇದನ್ನು ಕೂಡ 4 ಮೀಟರ್ ಇರ್ತದೆ. ಅಗಲ 3 ಮೀಟರ್ ಇರುತ್ತೆ. ಇದು 3 ಮೀಟರ್ ಅಗಲದಂದ್ರೆ ಇನ್ನೂ ಕೂಡ 3 ಮೀಟರ್ ಅಗಲ ಇರ್ತದೆ. ಸುತ್ತಳತೆ ಅಂದಾಗ ಕೂಡಿಸ್ರಿ ಅಂತ ಹೇಳಿದೀನಿ. ಸುತ್ತಳತೆ ಅಂದಾಗ ಕೂಡಿಸ್ರಿ. ನಾಲ್ಕು ನಾಲ್ಕು ಎಷ್ಟಪ್ಪ ಅಂದ್ರೆ 8, ಮೂರು ಮೂರು ಆರು, ಎಂಟು ಒಂದು ಆರು ಎಷ್ಟಪ್ಪ ಅಂದ್ರೆ 14. 14 ಮೀಟರ್ ಏನಾಗಿರ್ತದಪ್ಪ ಅಂದ್ರೆ ಅದಕ್ಕೆ ಅದರ ಸುತ್ತಳತೆ ಆಗಿರ್ತದೆ. ಬೈಲೆಕ್ಕಗಳನ್ನು ಮಾಡ್ಕೊತ ಹೋಗ್ಬೇಕು ಇಬ್ಬರನ್ನ. ನೆಕ್ಸ್ಟ್ ಕ್ವಶನ್ಸ್, ಇನ್ನು ಚೌಕಾಕಾರದ ಕೊಠಡಿಯ ಉದ್ದ 6 ಮೀಟರ್ ಕೊಟ್ಟಿದ್ದಾನೆ. ಚೌಕಾಕಾರದ ಕೊಠಡಿಯ ಉದ್ದ 6 ಮೀಟರ್, ಅದರ ವಿಸ್ತೀರ್ಣ ಎಷ್ಟು ಅಂತೇಳಿ. ಇಲ್ಲಿ ನೋಡ್ರಿ, ಅಗಳೆಲ್ಲ ಆಯತದ ಕೇಳಿದ, ಇಲ್ಲಿ ಚೌಕದ ಕೇಳಿದಾನೆ. ಇದೇ ಕ್ವಶನ್ ಪೇಪರ್ ಒಳಗಡೆ ಇದು ಒಂದು ಚೌಕ. ಒಂದು ಚೌಕದ ಎಲ್ಲ ಬಾಹುಗಳೇನಾಗಿರ್ತಪ್ಪ ಅಂದ್ರೆ ಸಮನಾಗಿ ಆಗಿರ್ತಾವ ಅನ್ನೋದು ನಿಮ್ಗೆ ಗೊತ್ತಿರಲಿ. ಹಾಗಾದ್ರೆ ಇಲ್ಲಿ 6 ಮೀಟರ್ ಅಂತ ಕೊಟ್ಟಿದ್ದಾನೆ, 6 ಮೀಟರ್ ಅಂತ ಕೊಟ್ಟಿದ್ದಾನೆ. ಹಾಗಾದ್ರೆ ವಿಸ್ತೀರ್ಣ ಕಂಡುಹಿಡ್ರಿ ಅಂದಾಗ ನಾ ಗುಣಿಸ್ರಿ ಅಂತ ಹೇಳಿದ್ದೀನಿ. ಬಾಹು ಇಂಟು ಬಾಹು ಅಥವಾ ಸೈಡ್ ಇಂಟು ಸೈಡ್ ಅಂತ ಕರಿತೀವಿ. ಈ ಬಾಹು ಈ ಬಾಹು, ಸೈಡ್ ಇಂಟು ಸೈಡ್, ಆರ್ ಆರ್ಲೆ ಎಷ್ಟಪ್ಪ ಅಂದ್ರೆ 36 ಚದರ್ ಅಂದ್ರೆ ಇಲ್ಲಿ ಇಂಗ್ಲೀಷ್ನಾಗ ಸ್ಕ್ವೇರ್ ಮೀಟರ್ ಅಂತಿದೆ. ಇಲ್ಲಿ ಆರ್ ಆರ್ಲೆ 36 ಬರ್ಬೇಕು. ಇಲ್ಲಿ 24 ಇದೆ, 48 ಇದೆ. ಆರ್ ಆರ್ಲೆ 36 ಸ್ಕ್ವೇರ್ ಮೀಟರ್. ಆಪ್ಷನ್ಸ್ ಸಿ ಏನಾಗ್ತದಪ್ಪ ಅಂದ್ರೆ ಇದು ರೈಟ್ ಆನ್ಸರ್ ಆಗ್ತದೆ, 36. ಸರ್, ಒಂದು ವೇಳೆ ಇದೇ ಸುತ್ತಳತೆ ಕೇಳಿದಂದ್ರೆ ಆರು ನಾಲ್ಕಲೆ 24 ಮೀಟರ್ ಆಗುತ್ತಿರ್ತದೆ. ಸುತ್ತಳತೆ ಕೇಳಿದಂಗ ಕೂಡಿಸ್ಬೇಕು. 6 6 12, 12 1 6 18, 18 1 6 24. ಸುತ್ತಳತೆ ಕೇಳಿದಾಗ ಕೂಡಿಸ್ರಿ, ವಿಸ್ತೀರ್ಣ ಕೇಳಿದಾಗ ಬಾಹು ಇಂಟು ಸೈಡ್ ಇಂಟು ಸೈಡ್ನ ಗುಣಿಸ್ರಿ. ನೆಕ್ಸ್ಟ್ ಕ್ವಶನ್ಸ್, 3000 ಮೀಟರ್ಗಳನ್ನು ಏನು ಮಾಡಂತ ಹೇಳ್ದಾನ, ಕಿಲೋಮೀಟರ್ಗಳಾಗಿ ಪರಿವರ್ತಿಸ್ರಿ ಅಂತ ಹೇಳ್ತಾರೆ. 3000 ಮೀಟರ್ಗಳನ್ನು ಕಿಲೋಮೀಟರ್ಗಳಾಗಿ ಹೆಂಗೆ ಮಾಡ್ಬೇಕು ಇದನ್ನು? ಇಲ್ಲಿ 3000 ಐತಿ, 3000 ಮೀಟ್ರನ್ನ ಕಿಲೋಮೀಟ್ರ್ದಾಗ ಮಾಡ್ರಂದ್ರೆ 1 ಕಿಲೋಮೀಟ್ರ್ ಅಂದ್ರೆ 1000 ಮೀಟ್ರ್, 3000 ಮೀಟ್ರ್ ಅಂದ್ರೆ 3 ಕಿಲೋಮೀಟ್ರ್. 1 ಕಿಲೋಮೀಟ್ರ್ ಅಂದ್ರೆ 1000 ಮೀಟ್ರ್ ಅನ್ನೋದಾದರೆ 3000 ಮೀಟ್ರ್ ಅಂದ್ರೆ 3 ಕಿಲೋಮೀಟ್ರ್. ಬಾಯಿ ಲೆಕ್ಕ ಇದು. Next questions, ಕ್ವಶನ್ ನಂಬರ್ 57, 37,946ಗೆ ಎಷ್ಟನ್ನು ಸೇರಿಸಿದರೆ 91,643 ಆಗುತ್ತದೆ ಅಂತ ಹೇಳಿದ್ದಾರೆ. ಇದಕ್ಕೆ ಎಷ್ಟನ್ನು ಸೇರಿಸಿದೇವು ಅಂದ್ರೆ ಎಷ್ಟು ಆಗ್ತದೆ ಅಂತ ಹೇಳ್ಯಾರ. ನಾವೇನು ಮಾಡಬೇಕು, ಇದ್ರ ಒಳಗಡೆ ಇದನ್ನು ಕಳೆದು ಬಿಡ್ರಿ ಅಷ್ಟೇ. 91,643. ಹಿಂಗೆ ಕ್ವಶನ್ಸ್ ಏನಾರ ಬಂದು ಅಂದ್ರೆ ಎಷ್ಟಕ್ಕೆ ಸೇರಿಸಿದ್ರೆ ಎಷ್ಟಾಗುತ್ತದೆ ಅಂತ ಬತ್ತಪ್ಪ ಅಂದ್ರೆ ದೊಡ್ಡ ಸಂಖ್ಯೆ ಒಳಗಡೆ ಸಣ್ಣ ಸಂಖ್ಯೆನ ಕಳೆದು ಬಿಡು. 91,643 ಒಳಗಡೆ ಈ 37,946ನ ಕಳೀರಿ. 13ರಾಗ 6 ಕಳೀರಿ, ಎಷ್ಟು ಉಳಿತದೆ ಇಲ್ಲಿ? 7 ಉಳಿತದೆ, ಹೌದಾ? 13ರಾಗ ಇಲ್ಲಿ 6 ಕಳೆದ್ರೆ ನಮಗೇನು ಉಳಿತದಪ್ಪ ಅಂದ್ರೆ 7 ಉಳಿತದೆ, ಹೌದಾ? 13 ಒಳಗಡೆ 6 ಕಳೆದಾಗ ಇಲ್ಲಿ 7 ಉಳಿತು ಅನ್ನೋದಾದರೆ ಇಲ್ಲಿ ನೋಡ್ರಿ ಲಾಸ್ಟಿಗೆ 7 ಇರಬೇಕು, ಅದು ಸರಿಯಾದ ಆನ್ಸರ್ ಆಗ್ತದೆ. 4 1 5 ಆಯ್ತು. 15ರಾಗ ಇಲ್ಲಿ ಏನು ಸಾರಿ ಇಲ್ಲಿ 14 14 ಅದಲ್ಲ, 14ರಾಗ 5 ಕಳೀರಿ 9 ಬರಬೇಕು. 97 97 ಎಲ್ಲ ಕಡೆ ಆಪ್ಷನ್ಸ್ ಇದೆ. ನೆಕ್ಸ್ಟ್ 9 1 10 ಆಯಿತು. 16ರಾಗ 10 ಕಳೆದ್ರೆ 6 ಉಳಿತು. 697 697 ಎಲ್ಲ ಕಡೆ ಐತಾ? ಇಲ್ಲಿ 797 ಅದ, ಇಲ್ಲಿ ಅಂತೂ ಇಲ್ಲ. ನೆಕ್ಸ್ಟ್ 7 1 8 ಆಯಿತು. 11ರಾಗ 8 ಕಳೆದ್ರೆ 3 ಉಳಿತು, ಒಂದು ಕೈಲ. 3 1 4 ಆಯಿತು. 9ರಾಗ 4 ಹೋದ್ರೆ 5. 53,697, 53,697 ಆಪ್ಷನ್ಸ್ ಬಿ ಇದಾಗಿದೆ. ಬಿ ಏನಾಗ್ತದಪ್ಪ ಅಂದ್ರೆ ಇಲ್ಲಿ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, 1435 ಡಿವೈಡೆಡ್ ಬೈ 15 ಇದರ ಭಾಗಲಬ್ಧವನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ ಕೇಳ್ತಾನೆ. ಭಾಗಲಬ್ಧ ಅಂದ್ರೆ ಭಾಗಿಸುವುದು. 1435ಕ್ಕೆ ನೀವು ಎಷ್ಟರಲ್ಲಿಂದ ಭಾಗಿಸ್ಬೇಕಪ್ಪ ಅಂದ್ರೆ 15ರಿಂದ ಭಾಗಿಸ್ರಿ ಅಂತ ಹೇಳ್ತಾರೆ. 15ರ ಬಗ್ಗೆ ಭಾಗಿಸು. 15 ಒಂಬತ್ತಲೆ ಎಷ್ಟಪ್ಪ ಅಂದ್ರೆ 135. 15 ಒಂಬತ್ತಲೆ 135. 13ರಾಗ 5 ಕಳೀರಿ, ಇಲ್ಲಿ 8 ಉಳಿತದೆ, ಒಂದು ಕೈಲ. ನೆಕ್ಸ್ಟ್ 4ರ 4 ಹೋದ್ರೆ 0 0. ನೆಕ್ಸ್ಟ್ 5ಕ್ಕೆ 5. 15ರ ಮಗ್ಯಾಗ 15 ಐದಲೇ 75, 15 15 ಐದಲೇ 75, 15 ಆರಲೆ 90 ಜಾಸ್ತಿ ಆಗ್ತದೆ. ಅವಾಗ 15 ಐದಲೇ 75 ತೊಗೋಬೇಕು ನಾವು. 15 ಐದಲೇ 75 ತೊಗೊಂಡಪ್ಪ ಅಂದ್ರೆ 75 ತೊಗೊಂಡ್ರೆ ಶೇಷ ಏನ ಎಷ್ಟು ಉಳಿತದಪ್ಪ ಅಂದ್ರೆ ನನಗೆ 10 ಉಳಿತದೆ. ಅವಾಗ ಭಾಗಲಬ್ಧ ಎಷ್ಟು ಕೇಳಿದ್ರೆ ಭಾಗಲಬ್ಧ 95. ಹಾಗಾದರೆ ರೈಟ್ ಆನ್ಸರ್ ಎಷ್ಟಪ್ಪ ಅಂದ್ರೆ 95 ಇದಕ್ಕೆ ಬರಬೇಕು. ನೆಕ್ಸ್ಟ್ ಕ್ವಶನ್ಸ್, ಇವುಗಳಲ್ಲಿ ವಿಶಾಲ ಕೋನಕ್ಕೆ ಉದಾಹರಣೆ ನೋಡ್ರಿ. ಪ್ರತಿಯೊಂದು ಕ್ವಶನ್ ಪೇಪರ್ನ ತೆಗೆದು ನೋಡ್ರಿ, ಕೋನಗಳ ಮೇಲೆ ಕ್ವಶನ್ಸ್ ಅಂತೂ ಬಂದೇ ಬಂದಿರ್ತಾವೆ. ಈ ವರ್ಷನೂ ಕೋನಗಳ ಮೇಲೆ ಕ್ವಶನ್ಸ್ ಬರ್ತದೆ, ಬರ್ಲಿಕ್ಕಂದ್ರೆ ಅದು ಕ್ವಶನ್ ಪೇಪರ್ ಅಲ್ಲ. ಅಷ್ಟು ಸಲ ಏನಾಗ್ತದಪ್ಪ ಅಂದ್ರೆ ಕೋನಗಳ ಮೇಲೆ ಕ್ವಶನ್ಸ್ ಬಂದೇ ಬಂದಿದ್ದಾವೆ. ಇವುಗಳಲ್ಲಿ ವಿಶಾಲ ಕೋನಕ್ಕೆ ಉದಾಹರಣೆ ಯಾವುದು ನೋಡ್ರಿ. 46 ಡಿಗ್ರಿ ಆನ್ಸರ್ ಹಾಕಕ್ಕೆ ಹೋಗ್ಬಾರ್ದು. ಯಾಕೆ?
ಇದು ಲಘು ಕೋನ 90 ಡಿಗ್ರಿಗಿಂತ ಕಡಿಮೆ ಐತಿ, ಇದು ಅಲ್ಲ. ಇದು ಕೂಡ 90 ಡಿಗ್ರಿಗಿಂತ ಕಡಿಮೆ ಐತಿ, ಇದು ಕೂಡ 90 ಡಿಗ್ರಿಗಿಂತ ಕಡಿಮೆ. 90 ಡಿಗ್ರಿಗಿಂತ ಕಡಿಮೆ ಇದ್ದು ಎಲ್ಲ ಲಘು ಕೋನಗಳು. ಹಾಗಾದರೆ ಇದು 90 ಡಿಗ್ರಿಗಿಂತ ಜಾಸ್ತಿ ಐತಿ, 180 ಡಿಗ್ರಿಗಿಂತ ಕಡಿಮೆ ಐತಿ. ಹಾಗಾಗಿ ಇದು ವಿಶಾಲ ಕೋನಕ್ಕೆ ಉದಾಹರಣೆ ಆಗ್ತದೆ. ಇನ್ನು ಕೊನೆಯ ಪ್ರಶ್ನೆ, ಈ ಸಂಖ್ಯೆಯನ್ನು ಅಲ್ಪ ವಿರಾಮ ಚಿಹ್ನೆ ಉಪಯೋಗಿಸಿ ಸಂಖ್ಯಾ ರೂಪದಲ್ಲಿ ಬರೆಯಿರಿ. 65,718. ಹೆಂಗೆ ಬರಿಬೇಕಪ್ಪ ಅಂದ್ರೆ 65,718, 718 ಹಿಂಗೆ ಬರೀರಿ ಅಂತ ಹೇಳ್ಯಾರ. ಬರೆದಿದ್ದು ಆಲ್ರೆಡಿ ಬರ್ದಾರ, ಅದಕ್ಕೆ ಅಲ್ಪ ವಿರಾಮ ಹಾಕ್ರಿ ಅಂತ ಹೇಳ್ತಾರೆ. ನಾವು ಭಾರತೀಯ ಪದ್ಧತಿ ಒಳಗಡೆ ಫಸ್ಟಿಗೆ 3 ಸಂಖ್ಯೆ ಬಿಟ್ಟು ನೆಕ್ಸ್ಟ್ ಎರಡೆರಡು ಸಂಖ್ಯೆ ಬಿಟ್ಟು ಅಲ್ಪ ವಿರಾಮ ಹಾಕ್ತೇವೆ. ಬಟ್ ಇಲ್ಲಿ 3 ಸಂಖ್ಯೆ ಬಿಟ್ಟಾರ, ನೆಕ್ಸ್ಟ್ ಎರಡೆರಡು ಸಂಖ್ಯೆ ಬಿಡಬೇಕಾಗಿತ್ತು, ಒಂದು ಸಂಖ್ಯೆ ಬಿಟ್ಟಿದ್ದಾರೆ, ಹೀಗಾಗಿ ಬಿ ಹೋಯ್ತು. ಇಲ್ಲಿ ಫಸ್ಟಿಗೆ 3 ಸಂಖ್ಯೆ ಬಿಟ್ಟು ಅಲ್ಪ ವಿರಾಮ ಹಾಕಬೇಕು, ಎರಡೇ ಸಂಖ್ಯೆ ಬಿಟ್ಟು ಹಾಕ್ಯಾರ, ಇದು ಹೋಯ್ತು. ನೆಕ್ಸ್ಟ್ ಇಲ್ಲಿ 4 ಸಂಖ್ಯೆ ಬಿಟ್ಟು ಅಲ್ಪ ವಿರಾಮ ಹಾಕ್ಯಾರ, ಇದು ಅಲ್ಲ. ಆಪ್ಷನ್ ಸಿ ರೈಟ್ ಆನ್ಸರ್ ಆಗ್ತದೆ ಈಗ. ಹಾಗಾದರೆ option C is the right answer. ಇಷ್ಟು 20 ಪ್ರಶ್ನೆಗಳನ್ನು ಏನು ಮಾಡ್ತಾನಪ್ಪ ಅಂದ್ರೆ ಈ ಪರೀಕ್ಷೆಗಳಲ್ಲಿ ನಿಮ್ಗೆ ಎಕ್ಸಾಮ್ಸ್ನಲ್ಲಿ ಕೇಳ್ತಿರ್ತಾನೆ. ಇವೆಲ್ಲವೂ ನಿಮಗೆ ಸಿಂಪಲ್ ಆಗಿಯೇ ನಾನು ಈ ಚಾನಲ್ ಮೂಲಕ ಹೇಳ್ಕೊತಾ ಹೋಗ್ತಾ ಇದ್ದೀನಿ. ಸಾಕಷ್ಟು ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿದ್ದೀನಿ. ನಾವು ಗಣಿತ ಅಷ್ಟೇ ಬಿಡಿಸ್ತಾ ಇಲ್ಲ, ವಿಜ್ಞಾನ ಕ್ವಶನ್ಸ್ಗಳನ್ನ ಬಿಡಿಸಿದ್ದೀನಿ, ಸಮಾಜ ವಿಜ್ಞಾನಗಳನ್ನ ಬಿಡಿಸಿದ್ದೀನಿ, ಕನ್ನಡ, ಇವೆಲ್ಲ ಎಲ್ಲ 5 ಸಬ್ಜೆಕ್ಟ್ಗಳು ಬರ್ತವೆ. 5 ಸಬ್ಜೆಕ್ಟ್ಗಳನ್ನು ಬಿಡಿಸ್ಕೊಡ್ತೀವಿ. ಫಸ್ಟ್ ಟೈಮ್ ಚಾನಲ್ ನೋಡ್ತೀರಪ್ಪ ಅಂದರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಿಮ್ಗೆ ಎಕ್ಸಾಮ್ ಕೊನಕ್ಕೆ ಸಾಕಷ್ಟು ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿ ಹಾಕ್ತೀನಿ. ಓಕೆ, ಧನ್ಯವಾದಗಳು.